ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಆಲದ ಮರ ಇದರ ಬಗ್ಗೆ ತಿಳಿಯೋಣ. ಭಾರತವು ತನ್ನ ವೈವಿಧ್ಯಮಯ ಸಂಸ್ಕೃತಿ ಮತ್ತು ನೈಸರ್ಗಿಕ ಸಂಪತ್ತಿಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ಆಂಧ್ರ ಪ್ರದೇಶದ ಕದರಿಯಲ್ಲಿ ವಿಶ್ವದ ಅತಿ ದೊಡ್ಡ ಆಲದ ಮರವಿದೆ ಎಂಬುದು ನಾವು ತಿಳಿಯಬೇಕಾದ ವಿಷಯ. ಈ ಮರದ ಹೆಸರು ತಿಮ್ಮಮ್ಮ ಮರ್ರಿ ಮನು. ಇದು ಸುಮಾರು ಐದು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದ್ದು, ಬೃಹತ್ ಗಾತ್ರದಿಂದಾಗಿ ಗಿನ್ನಿಸ್ ವಿಶ್ವ ದಾಖಲೆಯಲ್ಲಿ ಸ್ಥಾನ ಪಡೆದುಕೊಂಡಿದೆ. ಸಾಮಾನ್ಯವಾಗಿ ಆಲದ ಮರವನ್ನು ಜೀವಂತ ಶವಪೆಟ್ಟಿಗೆ ಎಂದು ಕರೆಯುತ್ತಾರೆ. ಏಕೆ ಎಂದು ನೋಡುವುದಾದರೆ, ಆಲದ ಮರಗಳು ಸಾಮಾನ್ಯವಾಗಿ ಮತ್ತೊಂದು ಮರದ ಕೊಂಬೆಯ ಮೇಲೆ ಬೀಜ ಮೊಳಕೆಯೊಡೆಯುವ ಮೂಲಕ ತಮ್ಮ ಜೀವನ ಚಕ್ರವನ್ನು ಪ ಪ್ರಾರಂಭಿಸುತ್ತವೆ. ನಂತರ ಅದರ ಬೇರುಗಳು ಕೆಳಗೆ ಇಳಿದು ನೆಲವನ್ನು ತಲುಪುತ್ತವೆ. ಈ ಬೇರುಗಳು ಕಾಲಾನಂತರ ದಪ್ಪವಾಗಿ ಬಲವಾಗಿ ಬೆಳೆದು ಮರದ ಅಗಲವಾದ ಮೇಲಾವರಣವನ್ನು ಬೆಂಬಲಿಸಲು ಹೊಸ ಕಾಂಡಗಳನ್ನು ರೂಪಿಸಲು ಪ್ರಾರಂಭಿಸುತ್ತವೆ. ಕ್ರಮೇಣ ಈ ಬೇರುಗಳು ಆತಿಥೇಯ ಮರವನ್ನು ಸಂಪೂರ್ಣವಾಗಿ ಸುತ್ತುವರೆದು ಸೂರ್ಯನ ಬೆಳಕು ಮತ್ತು ಪೋಷಕಾಂಶಗಳಿಗೆ ಅದರ ಪ್ರದೇಶವನ್ನು ಕಡಿತಗೊಳಿಸಿ ಅಂತಿಮವಾಗಿ ಅದನ್ನು ಕೊಲ್ಲುತ್ತವೆ. ಆಲದ ಮರವು ಆ ಮರವನ್ನು ಸಂಪೂರ್ಣವಾಗಿ ಆವರಿಸಿಕೊಂಡು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತದೆ. ಈ ವಿಶಿಷ್ಟ ಬೆಳವಣಿಗೆ ಪ್ರಕ್ರಿಯೆಯಿಂದಾಗಿ ಈ ಮರವನ್ನು ಜೀವಂತ ಶವಪೆಟ್ಟಿಗೆ ಎಂದು ಕರೆಯಲಾಗುತ್ತದೆ. ಹಾಗೆ ಈ ದೊಡ್ಡ ಆಲದ ಮರದ ಬಗ್ಗೆ ಒಂದು ಸ್ಥಳೀಯ ದಂತಕಥೆ ಕೂಡ ಇದೆ. ಹದಿನೈದನೇ ಶತಮಾನದಲ್ಲಿ ತಿಮ್ಮಮ್ಮ ಎಂಬ ಮಹಿಳೆ ತನ್ನ ಪತಿಯ ಚಿತಾಗ್ನಿಯಲ್ಲಿ ಸತಿ ಸಹಗಮನ ಮಾಡಿದ್ದು, ಆಕೆಯ ದೇಹದಿಂದ ಒಂದು ಸಸಿಯಾಗಿ ಮೊಳಕೆಯೊಡೆಯಿತು. ಅದು ದೈತ್ಯಾಕಾರದ ಆಲದ ಮರವಾಗಿ ಬೆಳೆಯಿತು ಎಂದು ನಂಬಲಾಗುತ್ತದೆ. ಈ ಮರವನ್ನು ಪೂಜನೀಯ ಎಂದು ಪರಿಗಣಿಸಲಾಗಿದೆ ಮತ್ತು ಅನೇಕರು ಆಶೀರ್ವಾದ ಪಡೆಯಲು ಇಲ್ಲಿಗೆ ಭೇಟಿ ನೀಡುತ್ತಾರೆ. ವಿಶೇಷವಾಗಿ ಮದುವೆಯಾದ ಮಹಿಳೆಯರು ಮಕ್ಕಳನ್ನು ಪಡೆಯಲು ಈ ಮರವನ್ನು ಪೂಜಿಸುತ್ತಾರೆ. ತಿಮ್ಮಮ್ಮ ಮರ್ರಿಮನು ಕೇವಲ ಒಂದು ಮರ ಮಾತ್ರವಲ್ಲ, ಇದು ಸ್ಥಳೀಯ ಸಂಸ್ಕೃತಿ ಮತ್ತು ನಂಬಿಕೆಗಳ ಪ್ರತೀಕವಾಗಿದೆ. ಇದು ಪ್ರಕೃತಿಯ ಅದ್ಭುತ ಮತ್ತು ಮಾನವನ ನಂಬಿಕೆಯ ಸಂಕೇತವಾಗಿ ನಿಂತಿದೆ. ಈ ಮರವು ಪ್ರವಾಸಿಗರನ್ನು ಸಹ ಆಕರ್ಷಿಸುವ ಮೂಲಕ ಒಂದು ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಇದು ಆಂಧ್ರ ಪ್ರದೇಶದಲ್ಲಿರುವ ದೊಡ್ಡ ಆಲದ ಮರದ ಬಗ್ಗೆ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.